ಬೆಂಗಳೂರು ಮಹಾನಗರದಲ್ಲಿ ಸುಮಾರು 2 ವರ್ಷಗಳಿಂದ ಹತ್ತಾರು ಸಾವಿಗೀಡಾಗಿದೆ. ಕಾರಣ ಏನಂದರೆ, ಬೆಂಗಳೂರು ನಗರದಲ್ಲಿ ಒಣಗಿದ್ದ ಮರಗಳು, ರಂಬೆ ಕೊಂಬೆಗಳನ್ನು ಬಿಬಿಎಂಪಿ ಅರಣ್ಯ ಘಟಕ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದ ಕಾರಣ ಸಾವಿಗೀಡಾಗ್ತಾ ಇದ್ದಾರೆ. ಈ BLG ಸ್ವಾಮಿ ಇದ್ದಾನೆ ದರೋಡೆಕೋರ. BLG ಸ್ವಾಮಿಗೆ ಹಣ ಕೊಟ್ಟರೆ ಮಾತ್ರ ಮರದ ಒಣಗಿರೋ ರಂಬೆ ಕೊಂಬೆ ತೆಗಿತಾನೆ. ಇಲ್ಲ ಅಂದರೆ ಅವ್ರ ಬಡವರಿಗೆ ಅರ್ಜಿ ಕೊಟ್ಟರೆ 3 ವರ್ಷ ಆದ್ರಲ್ಲ, 10 ವರ್ಷ ಆದ್ರೂ ಕಸದ ಬುಟ್ಟಿಗೆ ಬಿಸಾಕ್ತಾನೆ. ಒಂದು ಮರಕ್ಕೆ ಕನಿಷ್ಠ ಪಕ್ಷ ಅಂದ್ರೆ 2ರಿಂದ 5 ಲಕ್ಷ ಅವನು ಬೇಡಿಕೆ ಇಡ್ತಾನೆ. ಯಾರು 5 ಲಕ್ಷ ಕೊಡೋ ಶಕ್ತಿ ಇಲ್ಲ. ಹಂಗಾಗಿ ಜನಗಳು ಇವತ್ತೆಲ್ಲ ಸಾವಿಗೀಡಾಗ್ತಾರೆ. ಈ ಸಾವಿಗೆ ಕಾರಣ ಕಾರ್ಯಕರ್ತ BLG ಸ್ವಾಮಿ. ಈ BLG ಸ್ವಾಮಿ ಮೇಲೆ ಹನುಮಂತ ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಇದುವರೆಗೂ ಅವನು ರಾಜಕೀಯ ಪ್ರಭಾವದಿಂದ ಬಂಧಿಸಕ್ಕಾಗ್ಲಿಲ್ಲ. ಅವನ ಕೂಡಲೇ ಬಂಧಿಸಬೇಕು, ಜೈಲು ಕಳಿಸ್ಬೇಕು. ತಪ್ಪಿಸ್ತಾ ಈ ಅಧಿಕಾರಿನ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು. ಮತ್ತೆ ಸ್ವತಂತ್ರ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ಕೊಡ್ಬೇಕಂತೇಳಿ ಇವತ್ತು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯಿಂದ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ.
ಅರಣ್ಯ ಸಚಿವರಿಗೆ ಮತ್ತೆ ಇವರಿಗೆ ನೀವು ಲೋಕಾಯುಕ್ತರಿಗೆ ಇವ್ರ ವಿರುದ್ಧ ಒಂದು ಇದು ಮೆಮೊರಾಂಡಮ್ ಕೊಡ್ತಾ ಇದ್ದೀರಾ?
ಈಗ ಆಲ್ರೆಡಿ ಅರಣ್ಯ ಸಚಿವರಿಗೆ ಇವ್ರ ಮೇಲೆ ಒಂದು ಸುಮಾರು 5-6 ಪಿಟಿಷನ್ ಹೋಗಿದ್ದಾವೆ. ಅರಣ್ಯ ಸಚಿವರು ಗೊತ್ತಾಗಿ ಇವನ್ನ ಕೂಡಲೇ ಎತ್ತಂಗಡಿ ಮಾಡಿ ಅರಣ್ಯ ಇಲಾಖೆಯಲ್ಲಿ ಯಾವುದೇ ಹುದ್ದೆಯನ್ನು ಕೊಡದೆ ವೇಟಿಂಗ್ ಇಟ್ಟಿದ್ದಾರೆ. ಅವನು ಮುಂದೆ ಯಾವುದು ಕೊಡಬಾರ್ದು, ಯಾವುದು ಪ್ರಮುಖ ವಿಭಾಗಕ್ಕೆ ಅವನ್ನ ಕೊಡಬಾರ್ದು, ಯಾವುದು ನಾನ್ ಎಕ್ಸಿಕ್ಯೂಟಿವ್ ಕೊಡಬೇಕು ಅಂತ ಹೇಳಿ ಅರಣ್ಯ ಸಚಿವರಿಗೆ ಮನವಿ ಮಾಡ್ತೀವಿ ಇವತ್ತು.
ಹೆಸರು ಸರ್, ಹೆಸರು?
ಹೆಸರು ಶ್ರೀನಿವಾಸ್ ಅಂತ ಹೇಳಿ, ಅರಣ್ಯ ಪರಿಸರ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು.